ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ರ? ತುಂಬ ಚೆನ್ನಾಗಿದ್ರ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ, ರಾಯರು ಒಳ್ಳೇದು ಮಾಡಲಿ, ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ, ರಾಯರ ಸೇವೆನ ಮಾಡ್ತಾಯಿರಿ, ಖಂಡಿತ ಒಳ್ಳೇದಾಕತಿ. ಮತ್ತು ಏನಪ್ಪ ಅಂದರೆ ಇವತ್ತಿನ ಸ್ಟೋರಿ ಬಂದು ಒಬ್ಬರ ಅಣ್ಣನ ಲೈಫಲ್ಲಿ ಆಗಿರುವಂಥ ರಾಯರು ಮಾಡಿರುವಂಥ ಪವಾಡನೇ ಅನ್ಬೋದು. ಯಾವ ರೀತಿ ರಾಯರು ಕೈ ಹಿಡಿತಾರೆ ಅಂತ ಹೇಳಿ ಹೇಳ್ತೇನೆ. ಮತ್ತು ಏನಪ್ಪ ಅಂದರೆ ಇತ್ತೀಚೆಗೆ ಅಲ್ಲಿ ಹೊನ್ನವ ರಾಯರ ಮಂತ್ರಾಲಯ, ಅದು ಮಿನಿ ಮಂತ್ರಾಲಯನೇ ಅಂತಾರೆ, ಆ ಮಠದಲ್ಲಿ ಸಿಕ್ಕಾಪಟ್ಟೆ ರಾಯರ ಪವಾಡ ನಡೆಯತೈತಿ. ಅದ್ರ ಬಗ್ಗೆ ಇಡುವೋರು ಬೇಕಾದಷ್ಟು ಹಾಕ್ಲತ್ತಾರ ಎಲ್ಲರೂ. ನಿಜ ನೋಡಿ ಒಂದು ಕ್ಷಣಕ್ಕೆ ನನಗೆ ರಾಯರ ಮಿನಿ ಮಂತ್ರಾಲಯನ ಅಂತ ಅನಿಸ್ಬಿಡ್ತು. ಆ ರೀತಿ ಅಲ್ಲಿ ಅಷ್ಟೊಂದು ಪವಾಡಗಳಾಗತ್ತಾವ. ದಯವಿಟ್ಟು ಯಾರಾದರೂ ಹತ್ತಿರ ಇದ್ದರೆ ಖಂಡಿತ ಹೋಗಿ ಬರ್ರಿ. ಮಂತ್ರಾಲಯಕ್ಕೆ ಹೋಗದೆ ಇರೋರು, ಹೋಗೋಕ್ಕಾಗದೇ ಇರೋರು ಖಂಡಿತ ಅಲ್ಲಿ ಹೋಗಿ ಬನ್ನಿ. ಬೆಂಗಳೂರು ಹತ್ತಿರ ಇರೋದದ. ಸೊ ಅಲ್ಲಾದರೂ ರಾಯರ ದರ್ಶನ ಪಡ್ಕೊಂಡು ಒಳ್ಳೆಯ ಅನುಗ್ರಹ ಪಡ್ಕೊಳ್ಳಿ ಅಂತ ಹೇಳ್ತೇನೆ. ಮತ್ತು ಏನಂದರೆ ಆ ಅಣ್ಣ ಏನಂದರೆ ಅವರು ರಾಯರನ್ನ ತುಂಬ ನೆನೆಸ್ತಿರ್ತಾರಂತ. ಹಿಂಗೆ ಮೊಬೈಲ್ದಾಗ ಬರೋಣ, ಫೋಟೋಸ್ ಬರೋಣ, ಎಷ್ಟೋ ಜನಕ್ಕೆ ಹತ್ತಿರ ಫೋಟೋ ಇರೋಂಗಿಲ್ಲ. ಹಂಗಿರ್ಬೇಕಾದ್ರೆ ಮಂತ್ರಾಲಯಕ್ಕೂ ಹೋಗೋಕ್ಕಾಗಿರಂಗಿಲ್ಲ. ಬರೀ ಇಲ್ಲೇ ಅವ್ರು ಮಾಡಿರುವಂಥ ಪವಾಡದ ವಿಡಿಯೋಗಳನ್ನ ನೋಡಿ ನೋಡಿ ಅವರು ರಾಯರೇ ನನ್ನ ಜೀವದಾಗ ಯಾವಾಗ ಪವಾಡ ಮಾಡ್ತೀರಿ, ನನ್ನ ಕಷ್ಟ ಯಾವಾಗ ತೀರಿಸ್ತೀರಿ, ನನ್ನ ಕಷ್ಟ ಯಾವಾಗ ಪರಿಹಾರ ಮಾಡ್ತೀರಿ ಅಂಥೇಳಿ ಪ್ರತಿ ಸಲ ಕೇಳ್ತಿರ್ತಾರಂತ. ನಿಜ ತುಂಬ ಸಾಲ ಮಾಡ್ಕೊಂಬಿಟ್ಟಿರ್ತಾರೆ ಜೀವನದಾಗ. ಅದರಲ್ಲೂ ಮನ್ಯಾಗ ತಂದೆ ತಾಯಿ, ವಯಸ್ಸಾದ ತಂದೆ ತಾಯಿ ಇರ್ತಾರಂತ. ಹಂಗಿರ್ಬೇಕಾದ್ರೆ ಏನಾಗತ್ತೆ ಅಂದರೆ ಆ ಸಾಲ ಹಾಗೋ ಹಿಂಗೋ ಹೆಂಗೋ ಆಗತ್ತೆ, ದುಡ್ಡು ಬೆಳೆ ಚೆನ್ನಾಗಿ ಬಂದ್ರೆ ಆಗತ್ತೆ ಅಂಥೇಳಿ ಒಂದು ನಂಬಿಕೆ ಮೇಲೆ ಜೀವನ ನಡೆಸ್ತಿರ್ತಾರೆ. ಆಮೇಲೆ ಏನಾಗತ್ತೆ ಅಂದರೆ ಅವರ ಅಮ್ಮ ಕೂಡ, ಅಪ್ಪ ಅಮ್ಮ ಕೂಡ ಮನೆಯಲ್ಲೇ ಇರ್ತಾರಂತ. ಅವ್ರಿಗೇನೋ ಅಪ್ಪಗೆ ಈ ಥರ ಸ್ಟ್ರೋಕ್ ಹೊಡೆಯತ್ತಲ್ಲ, ಆ ಥರ ಆಗಿಬಿಟ್ಟು ವೀಲ್ ಚೇರಲ್ಲಿ ಇರ್ತಾರೆ. ಅಮ್ಮ ಅವ್ರಿಗೆ ನೋಡ್ಕೊಂಡು ಅವರು ಕೂಡ ಮನೇಲಿರ್ತಾರೆ. ಇವರೊಬ್ಬರು ದುಡಿಯೋದು, ಇವ್ರ ತಂಗಿಂದರು ಇಬ್ಬರು ಕೂಡ ಕಾಲೇಜ್ಗೆ ಹೋಗ್ತಿರ್ತಾರೆ. ಈ ಥರ ಇರತ್ತೆ ಪರಿಸ್ಥಿತಿ. ಆಮೇಲೆ ತುಂಬ ಸಾಲ ಅಪ್ಪನಿಗೂ ಅದು ಹಾಸ್ಪಿಟಲೆಲ್ಲ ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಬಿಟ್ಟಿರ್ತಾನೆ. ಹಂಗಿರ್ಬೇಕಾದ್ರೆ ಒಂದಿನ ಹಿಂಗೆ ಟೆನ್ಷನಲ್ಲಿ ಏನೋ ಕೆಲಸ ಮುಗಿಸ್ಕೊಂಡು ಬರ್ತಿರ್ಬೇಕಾದ್ರೆ ಏನಾಗತ್ತೆ ಅಂದರೆ ಜೋರಾಗಿ ಅವನು ನೋಡಿರಂಗಿಲ್ಲ, ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ನೋಡಿರಂಗಿಲ್ಲ. ಸಡನ್ನಾಗಿ ಪಾಸ್ ಆಗಕ್ಕೆ ಹೋಗ್ತಾನಂತ. ಆವಾಗ ಸಡನ್ನಾಗಿ ಜೋರಾಗಿ ದೊಡ್ಡ ಲಾರಿ ಬಂದುಬಿಟ್ಟು ಗುದ್ದಿಬಿಡತ್ತೆ. ನೋಡೇ ಇರಂಗಿಲ್ಲ ಅವ ಪಾಪ. ಅವಾಗ ರಾಯರೇ ಅಂಥೇಳಿ ಕಣ್ಣು ಮುಚ್ತಾನಂತ. ಅವನು ಒಂದು ಅಲ್ಲಿಂದ ಆ ಜಾಗದಿಂದ ಎಷ್ಟೋ ದೂರ ಹೋಗಿ ಬಿದ್ದಿರ್ತಾನಂತ. ಆ ಗುದ್ದಿದ ರಭಸಕ್ಕೆ ಅವ್ನ ಗಾಡಿ ಕೂಡ ಒಂದಿಷ್ಟು ದೂರ ಹೋಗಿಬಿಟ್ಟಿದ್ದಿರುತ್ತಂತ. ಅಲ್ಲಿ ಆ ಸ್ಪಾಟ್ ಮ್ಯಾಗ ನೋಡಿದ್ರೆ, ಅದು ಆಕ್ಸಿಡೆಂಟ್ ನೋಡಿದ್ರೆ ನಿಜವಾಗ್ಲೂ ಅವನ ಬಾಡಿಯಲ್ಲಿರೋ ಒಂದೊಂದು ಎಲುಬು ಪೀಸ್ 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 ಆಗಬೇಕು, ಆ ಥರ ಗುದ್ದಿರ್ತೈತಿ. ಆದ್ರೆ ಅವ ಮಗ್ಗಲ ಏನು ಹೊಲ ಇರತ್ತಲ್ಲ, ಆ ಹೊಲದಲ್ಲಿ ಏನು ಮಾಡಿರ್ತಾರಂದರೆ ಈ ಥರ ಹುಲ್ಲು ಎಲ್ಲ ಕಿತ್ಬಿಟ್ಟು ಗುಡ್ಡೆ ಹಾಕಿರ್ತಾರಲ್ಲ, ಆ ಬಾಳೆ ದಿಂಡಿಂದು ಎಲ್ಲ ಥರ ಒಟ್ಟು ಕಸ, ಎಲ್ಲ ಥರ ಕಸದ್ದು ಮತ್ತು ಕಬ್ಬಿಣ ರೌಂದಿ ಈ ಥರ ಏನೇನು ಇರುತ್ತಲ್ಲ ಎಲ್ಲ ಥರ ದಿಪ್ಪಾಗಿ ಅದೆಲ್ಲ ಅವರು ಕಳ್ಯಾಕೆ ಅಂದರೆ ಗೊಬ್ಬರ ಮಾಡ್ಲಾಕ ಕಳ್ಯಾಕೆ ಹಾಕ್ಲಾಕ ಆ ಗುಡ್ಡೆ ಹಾಕಿರ್ತಾರಂತ. ಅದ್ರ ಮ್ಯಾಗ ಹೋಗಿ ಬೀಳ್ತಾನಂತ. ನಿಜ ಅವನು ಕಣ್ಣು ಮುಚ್ಚುವಾಗ ರಾಯರೇ ಅಂತ ಕಣ್ಣು ಮುಚ್ಚಿದ್ದು ನೇರವಾಗಿ ಹೋಗಿ ಆ ಗುಡ್ಡೆ ಹಾಕಿರ್ತಾರಲ್ಲ ಅದ್ರ ಮ್ಯಾಗ ಬಿದ್ದಿದತ್ತ. ಒಂದಿಷ್ಟು ಕಚ್ಚಾಗಿದ್ದಿಲ್ಲಂತ ಅವ್ನ್ಗೆ, ಒಂದು ಹನಿ ಕೂಡ ರಕ್ತ ಬಂದಿರ್ಲತ್ತ. ನಿಜವಾಗ್ಲೂ ಮಿರ್ಯಾಕಲ್ ಅನ್ಬೋದು. ಅಲ್ಲಿರೋರೆಲ್ಲ ಅಂತಿದ್ರಂತ, ಏನಪ್ಪ ಈ ಥರ ಇಲ್ಲಿ ಈ ಥರ ಆಕ್ಸಿಡೆಂಟ್ ಆದ್ರೆ ನಿಜವಾಗ್ಲೂ ಬದುಕೋಕೆ ಚಾನ್ಸೇ ಇರಂಗಿಲ್ಲ, ಈ ಮೈಯಲ್ಲಿರೋ ಎಲುಬೆಲ್ಲ ಪುಡಿ ಪುಡಿ ಆಗಬೇಕು, ಇಂಥದ್ರಾಗ ನಿನ್ಗೆ ಒಂದಿಷ್ಟು ಏನೂ ಆಗದೆ ಉಳ್ದೆಲ್ಲ, ನಿಜವಾಗ್ಲೂ ಇದು ಯಾವ ದೇವ್ರ ಶಕ್ತಿ ಏನೋ ಅಂತ ಆ ಥರ ಮಾತಾಡ್ತಿದ್ರಂತ. ಆದ್ರೆ ಅವಂಗ ಕಣ್ಣು ಮುಚ್ಚಿದಾಗ ಬಂದಿದ್ದು ಮನಸ್ಸಿನ್ಯಾಗ ರಾಯರು ಕಾಯ್ದಿದ್ದು ರಾಯರೇ ಅಂತ ಅನಿಸ್ಬಿಡ್ತೈತೆ ಅಂತ. ಆಮೇಲೆ ಅವನು ನಿಜವಾಗ್ಲೂ ಅವ್ರ ಮನ್ಯಾಗ ಬಂದು ಹೇಳೋಣ ಅವ್ರ ತಂದೆ ತಾಯಿ ನಿಜ ತುಂಬ ಗಾಬರಿ ಆಗ್ತಾರೆ. ಯಾಕಂದ್ರೆ ಆಧಾರ ಆಗಿದ್ದವನ ಒಬ್ಬನ. ಆಮೇಲೆ ಏನಾಗತ್ತಂತಂದರೆ, ಆಮೇಲೆ ಅಲ್ಲಿದ್ದು ಗಾಡಿ ನೋಡಿದ್ರೆ ಗಾಡಿಗೆ ಸ್ವಲ್ಪ ಮಟ್ಟಿಗೆ ಇದನ್ನಾಗಿರ್ತೈತಿ, ಗುದ್ದಿದ ರಭಸಕ್ಕೆ ಸ್ವಲ್ಪ ಡ್ಯಾಮೇಜ್ ಆಗಿರ್ತೈತಿ ಅಂತ ಅವನ ಕಡೆ ದುಡ್ಡು ಇಸ್ಕೊಂಡು ಅದೇನೋ ರಿಪೇರಿ ಮಾಡಿಸ್ಕೊಂಡು ಮನೆಗೆ ಬಂದು ಹೇಳೋಣ ಅವ್ರು ನಿಜವಾಗ್ಲೂ ತುಂಬ ದುಃಖ ಪಡ್ತಾರೆ ತಂದೆ ತಾಯಿ. ಆಮೇಲೆ ಅವನು ನಾನು ಇಲ್ಲ ಒಂದು ಸಾರಿ ಮಂತ್ರಾಲಯಕ್ಕೆ ಹೋಗಲೇ ಬರಬೇಕು ಅಂಥೇಳಿ ನಿರ್ಧಾರ ಮಾಡ್ಕೊಂಡು ಎಷ್ಟೋ ಸಾರಿ ಅಂದ್ಕೊಂಡ್ರು ಹೋಗ್ಯಾಕೆ ಆಗಿರಂಗಿಲ್ಲ. ಆ್ಯಕ್ಚುಲಿ ಈ ಥರ ಆಗಿದೆಯಲ್ಲ, ನನ್ನ ಕಂಟಕನ ರಾಯರು ದೂರ ಮಾಡ್ಯಾರ, ನಾನು ಹೋಗಿ ಬರ್ಬೇಕಂಥೇಳಿ ಹೋಗ್ತಾನಂತ ಮಂತ್ರಾಲಯಕ್ಕೆ. ಹೋಗಿ ದರ್ಶನ ಮಾಡ್ಕೊಂಡು ಚೆನ್ನಾಗಿ ದರ್ಶನ ಮಾಡ್ಕೊಂಡು ಬರ್ತಾನಂತ. ಬರ್ಬೇಕಾದ್ರೆ ಫೋಟೋ ತಂದು ಅಮ್ಮನಿಗೆಲ್ಲ ಅವರು ಚೆನ್ನಾಗಿ ಪೂಜೆ ಮಾಡ್ಕೊಂಡು ಹೋಗ್ತಿದ್ದಾರಂತ. ಅಲ್ಲಿಂದ ಅವನು ಸಿಕ್ಕಾಪಟ್ಟೆ ರಾಯರನ್ನ ಏನು ಆ ಕ್ಷಣದಾಗ ಉಳ್ಸೋಣ ನಂಬ್ಯಾನ್ಲ, ಪ್ರತಿ ಕ್ಷಣದಾಗೂ ರಾಯರ ಅವ್ನ ಜೀವನ ಪವಾಡ ಮಾಡತ್ತಾರಂತ. ಇದು ಬೇರೆ ಒಂದು ವಿಡಿಯೋದಾಗ ನೋಡಿದೆ. ನಿಜವಾಗ್ಲೂ ನನಗೆ ಇಷ್ಟು ಒಂಥರ ಶಾಕು ಖುಷಿನೋ ಏನೋ ನಿಜ ಅದನ್ನೆಲ್ಲ ಆ ಪವಾಡ ಆಗಿದ್ದನ್ನೆಲ್ಲ ಕೇಳಾಕ ನಿಜವಾಗ್ಲೂ ಅದು ಪುಣ್ಯ ಮಾಡಿರಬೇಕು. ಅದನ್ನು ಕೇಳೋಣ ನಿಜವಾಗ್ಲೂ ದೇವ್ರು ಒಂದು ಸಾರಿ ಏನೇನೆಲ್ಲ ತಂದು ಇಟ್ಟು ಅವನ ಕಾಯ್ತಾನಲ್ಲ, ಭಗವಂತನೇ ಕಾಯ್ತಾನಲ್ಲ ಅಂತ ಅನಿಸ್ಬಿಡ್ತು. ನಿಜವಾಗ್ಲೂ ಒಂದೊಂದು ಕ್ಷಣ ಪ್ರಾಣ ಕೊಡೋನು ಅವನೇ, ಕಿತ್ಕೊಳ್ಳೋನು ಅವನೇ, ಉಳ್ಸೋನು ಅವನೇ, ಕಾಡ್ಸೋನು ಅವನೇ, ಅಳ್ಸೋನು ಅವನೇ, ಎಲ್ಲನೂ ಅವನದೇ ಆಟ. ಬಟ್.
ಒಂದೊಂದು ಸಾರಿ ಜೀವನ ಏನೇನೋ ತಿರುವು ಪಡಿತೈತಿ ನಿಜವಾಗ್ಲೂ. ಅದಕ್ಕೆ ಹೇಳೋದು, ಒಂದಿಷ್ಟು ಭಕ್ತಿ ಕಡೆ ಜಾಸ್ತಿ ನಮ್ಮ ಒಲವು ಇತ್ತಂದ್ರೆ ಖಂಡಿತ ದೇವರು ಕೈ ಹಿಡಿತಾನೆ, ಯಾವ ಕ್ಷಣದಾಗೂ ಕೈ ಬಿಡಂಗಿಲ್ಲ. ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ಬರ್ತೇನೆ ಖಂಡಿತ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಎಲ್ಲರೂ ನೋಡಿ ರಾಯರ ಅನುಗ್ರಹ ಪಡ್ಕೊಳ್ಳಿ. ನೀವು ಕೂಡ ಸೇವೆ ಮಾಡಿ, ಒಳ್ಳೇದಾಗಲಿ ನಿಮಗೂ ಕೂಡ ನಿಮ್ಮ ಕುಟುಂಬಕ್ಕೂ. ಸದಾ ರಾಯರ ಕಾಯಕ ಇದ್ದೇ ಇರ್ತಾರೆ, ನೆನೆಸ್ರಿ, ಒಳ್ಳೆ ಕಾಯಕ ಮಾಡಿರಿ ಅಷ್ಟೇ. Thank you so much once again. Share ಮಾಡಿ, ಸಪೋರ್ಟ್ ಮಾಡಿ.